ಕೆರಗೋಡಿನಲ್ಲಿ ರಾಮ ಮಂದಿರಕ್ಕೆ ಭೇಟಿ ಕೊಟ್ಟು ರಾಮನ ದರ್ಶನ ಪಡೆದು ಅಲ್ಲಿಂದ ಕೆರಗೋಡಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಪೂಜೆ ಸಲ್ಲಿಸಿ ಅಲ್ಲಿಂದ ಮಂಡ್ಯ ಹೋಗಿ ಮಂಡ್ಯದಲ್ಲಿ ಒಂದು ಸಣ್ಣ ಸಭೆ ಇದೆ, ಮುಗಿಸ್ಕೊಂಡು 11 ಗಂಟೆಗೆ ಕೆ ಆರ್ ಪೇಟೆನಲ್ಲಿ ಒಂದು ಬೃಹತ್ ಸಮಾವೇಶ ಇಟ್ಕೊಂಡಿದ್ದೇವೆ, ಪ್ರಚಾರ ಸಭೆ. ಕೆ ಆರ್ ಪೇಟೆಯ ಒಂದು ಪ್ರಚಾರ ಸಭೆಯನ್ನು ಮುಗಿಸಿ ಚನ್ನರಾಯಪಟ್ಟಣದಲ್ಲಿ ಒಂದು ಬೃಹತ್ ಸಭೆ ಇದೆ, ಆ ಸಭೆಯನ್ನು ಮುಗಿಸಿ ಕುಣಿಗಲ್ನಲ್ಲಿ ಒಂದು ಸಭೆ, ಕೊನೆಗೆ ರಾತ್ರಿ 7 ಗಂಟೆಗೆ ಕನಕಪುರದಲ್ಲಿ ಇವತ್ತು ಬೃಹತ್ ಸಮಾವೇಶ ಇಟ್ಕೊಂಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ 2 ಕಾರ್ಯಕ್ರಮ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ 2 ಕಾರ್ಯಕ್ರಮ ಇಟ್ಕೊಂಡಿದ್ದೇನೆ ಇವತ್ತು.
ಇವತ್ತು ರಾಹುಲ್ ಗಾಂಧಿ ಅವರು ಬರ್ತಾ ಇದ್ದಾರೆ ಮಂಡ್ಯಗೆ.
ಇವತ್ತು ಮಂಡ್ಯಕ್ಕೆ ರಾಹುಲ್ ಗಾಂಧಿ,
ಮಂಡ್ಯದಿಂದಲೇ ಆರಂಭಿಸ್ತಾ ಇದ್ದಾರೆ.
ಹಾಸನಲ್ಲೊಂದು, ಮಂಡ್ಯದಲ್ಲೊಂದು.
ಮಂಡ್ಯದಿಂದ ಆರಂಭಿಸ್ತಾ ಇದ್ದಾರೆ ಇವತ್ತು ಅಂತ ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿಯವರು ಬಂದು ಒಂದು ಮುಕ್ಕಾಲು ಗಂಟೆ ಭಾಷಣ ಮಾಡೋದ್ರಿಂದ ಮಂಡ್ಯ ಜಿಲ್ಲೆಯ ಜನತೆ ಮೇಲೆ ಯಾವುದೇ ಪರಿಣಾಮ, ಕೋಲಾರದಲ್ಲೂ ಅಷ್ಟೇ ಮಂಡ್ಯದಲ್ಲೂ ಅಷ್ಟೇ ಯಾವುದೇ ರೀತಿಯ ಪರಿಣಾಮಗಳು ಬೀರೋದಿಲ್ಲ. ಮಂಡ್ಯ ಜಿಲ್ಲೆಯ ಜನತೆ ಈಗಾಗಲೇ ತೀರ್ಮಾನ ಮಾಡಿರ್ತಕ್ಕಂಥದ್ದು ಜಿಲ್ಲೆಯ ಒಂದು ಅಭಿವೃದ್ಧಿಗೆ, ಜಿಲ್ಲೆಯ ಸಮಸ್ಯೆಗಳಿಗೆ ಪರಿಹಾರವನ್ನು ತರ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ಕುಮಾರಸ್ವಾಮಿಗೆ ಕೊಡಬೇಕು ಅಂತಕ್ಕಂಥದ್ದು ಜನತೆಯ ಭಾವನೆ ಇದೆ. ಅದು ನಮ್ಮ ಮಂಡ್ಯ ಜಿಲ್ಲೆಯ ತಾಯಂದಿರಿರ್ಬೋದು, ಸಹೋದರಿಯರಿರ್ಬೋದು, ಯುವಕರಿರ್ಬೋದು, ಹಿರಿಯರಿರ್ಬೋದು, ಅವರ ಎಲ್ಲರ ಭಾವನೆಗಳು ಕುಮಾರಸ್ವಾಮಿಯನ್ನು ಈ ಬಾರಿ ಆಶೀರ್ವದಿಸಿ ಇವತ್ತು ಉತ್ತಮವಾದಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು, ಬಡವರ ಬಗ್ಗೆ ಕನಿಕರ ಇರ್ತಕ್ಕಂಥವ್ರು ಅಂತಕ್ಕಂಥದ್ದೇನಿದೆ ಅವರೆಲ್ಲರ ಭಾವನೆ ಇವತ್ತು ಕುಮಾರಸ್ವಾಮಿ ಆಯ್ಕೆ ಆಗಬೇಕು ಅಂತ ಇರ್ತಕ್ಕಂಥದ್ದು. ಅದರಿಂದ ರಾಹುಲ್ ಗಾಂಧಿಯವರು ಬಂದು ಮುಕ್ಕಾಲು ಗಂಟೆ ಭಾಷಣ ಮಾಡುವ ತಕ್ಷಣ ಪರಿವರ್ತನೆ ಆಗುತ್ತೆ ಅಂತಕ್ಕಂಥದ್ದನ್ನು ಬಹುಶಃ ರಾಜಕೀಯ ವಿಶ್ಲೇಷಣೆ ಮಾಡೋರು ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಕಾಂಗ್ರೆಸ್ ಅವರು ಎಸ್ಪೆಷಲಿ DK Shivakumar ಅಂತವ್ರಿಗಂತೂ ನೀವು ಗೆಲ್ಲದೇ ಇಲ್ಲ ಅನ್ನೋ ತರದ ಕಾನ್ಫಿಡೆನ್ಸ್ ಇದೆ.
ನನ್ನನ್ನು ಗೆಲ್ಲಿಸ್ತಕ್ಕಂಥದ್ದು ಸೋಲಿಸ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಜನರ ಕೈನಲ್ಲಿದೆ, ತಂದೆ ತಾಯಂದ್ರ ಕೈನಲ್ಲಿದೆ, ಶಿವಕುಮಾರ್ ಕೈಲಿದೆಯಾ? ನಾನು ಸೋಲ್ಸೋದಾದ್ರೆ ಹಣದ ತೈಲಿ ಇಟ್ಕೊಂಡ್ಬಂದು ಮಂಡ್ಯ ಜಿಲ್ಲೆ ಜನರನ್ನು ಕೊಂಡ್ಕೊಳ್ಳಿಕ್ಕಾಗತ್ತಾ? ಆ ಹಣದ ಒಂದು ದುರಹಂಕಾರ ಇದೆಯಲ್ಲ, ಆ ದರ್ಪ, ಹಣದಿಂದ ಏನು ಬೇಕಾದರೂ ನಾನು ಸಾಧಿಸಬಲ್ಲೆ ಅಂತ ಹೇಳಿ ಆ ಹಿನ್ನೆಲೆಯಲ್ಲಿ ಹೇಳಿರ್ಬೋದು ಸೋಲಿಸ್ತೀವಿ ಅಂತ ಹೇಳಿ. ಆದರೆ ಮಂಡ್ಯದಲ್ಲಿ ಪರಿಸ್ಥಿತಿ ಆ ರೀತಿ ಇಲ್ಲ.
ಸರ್, ಈಗ ಈ ಬೆಂಗಳೂರು ಗ್ರಾಮಾಂತರದ ಎಫೆಕ್ಟ್ ಅಥವಾ ಒಕ್ಕಲಿಗರ ನಾಯಕತ್ವದ ಎಫೆಕ್ಟ್ DK Shivakumar ಇಷ್ಟೊಂದು ತಮ್ಮ ಮೇಲೆ ಬೀಳ್ತಾ ಇರೋದಕ್ಕೆ?
ಬಟ್ ಯಾಕೋ ನನಗೆ ಕಳೆದ ಒಂದು ಮೊದಲು ಬಹಳ ಖುಷಿಯಾಗಿದ್ದರು, ತುಂಬ ಖುಷಿಯಾಗೇ ಇದ್ರು. ಇತ್ತೀಚೆಗೆ ಒಂದು ವಾರದಿಂದ ಸ್ವಲ್ಪ ಅವರ ಭಾಷೆ, ಅವರ ಬಾಡಿ ಲ್ಯಾಂಗ್ವೇಜ್ ಬಹಳ ಬದಲಾವಣೆ ಆಗ್ತಿದೆ. ಬಹುಶಃ ಅದಕ್ಕೆ ಕಾರಣ ತಾವು ಹೇಳಿದಂಥ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಯಾವೊಂದು ದೊಡ್ಡ ಬದಲಾವಣೆಯನ್ನು ಜನ ಬಯಸ್ತಾ ಇದ್ದಾರೆ, ಅದನ್ನ ನೋಡಿದಾಗ ಎಲ್ಲ ಒಂದು ಆತಂಕಗಳು ಪ್ರಾರಂಭ ಆಗಿರ್ಬೋದು ಅವರ. ಅದರಿಂದ ಅವರ ಭಾಷೆಯಲ್ಲಿ ಸ್ವಲ್ಪ ಬದಲಾವಣೆಯನ್ನು ಕಾಣ್ತಾ ಇದ್ದಾರೆ.
ಸರ್, ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಎಲ್ಲರೂ ಸಹ ಸಿದ್ದರಾಮಯ್ಯ ಇರ್ಬೋದು, DK Shivakumar, Kumaraswamy ಅವರ ವಿರುದ್ಧ ಇದ್ ಮಾಡ್ತಿದ್ದಾರೆ, ಟಾರ್ಗೆಟ್ ಆಗ್ತಾ ಇದ್ದಾರೆ ಅಂತ.
ಈ ಮೈತ್ರಿಯ ಒಂದು ಪ್ರಮುಖವಾದಂಥ ವೇದಿಕೆ ಸಿದ್ಧ ಮಾಡಿದ್ದು ಕುಮಾರಸ್ವಾಮಿ ಅನ್ನೋದು ಅವ್ರಿಗೆ ಗೊತ್ತಿದೆ. ಇವತ್ತು ಮೈತ್ರಿಯ ಒಂದು ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ 20-22 ಸೀಟಿನ ಕನಸೇನಿತ್ತು ಅದು ಇವತ್ತು ನುಚ್ಚು ನೂರಾಗಿದೆ. ಆದ್ದರಿಂದ ಇವತ್ತು ಕುಮಾರಸ್ವಾಮಿನೇ ಅವರಿಗೆ ಮೂಲ ಟಾರ್ಗೆಟ್ ಆಗಿರ್ತಕ್ಕಂಥದ್ದು.
ಸರ್, ಒಕ್ಕಲಿಗರನ್ನ ನಿಮ್ಮ ವಿರುದ್ಧ ಎತ್ಕಟ್ಟುವಂತ ಅಥವಾ ನಿಮ್ಮನ್ನು ವಿಲನ್ ಮಾಡುವಂತ ಪರಿಸ್ಥಿತಿ
ನೋಡದೆ ಮೊನ್ನೆ ನಿಮ್ಮ ಮೈಸೂರು ಜಿಲ್ಲೆನಲ್ಲೇ ನಗರದಲ್ಲಿ ಒಂದು ಸಭೆ ಮಾಡ್ತಾರೆ.
ಸರ್
ಆ ಸಭೆಯಲ್ಲಿ ಅವರೇ ಹೇಳಿದ್ದಾರೆ, ಜಿಲ್ಲೆಯಲ್ಲಿ ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ, ಒಕ್ಕಲಿಗರಿಗೆ ಇಲ್ಲಿಯವರೆಗೆ ರಕ್ಷಣೆ ಸಿಕ್ಕಿಲ್ಲ, ನಾನು ಈಗ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತೇನೆ, ಈಗಾಗಲೇ ದೆಹಲಿಯಲ್ಲಿ ನನ್ನ ನಾಯಕತ್ವದ ಬಗ್ಗೆ ಒಪ್ಪಂದಗಳಾಗೋಗಿದೆ, ಕೆಲವೇ ದಿನಗಳು, ಯಾರು ನೀವು ಆತಂಕಕ್ಕೊಳಗಾಗಬೇಡಿ, ಈ ರಕ್ಷಣೆಯನ್ನು ಕೊಡಲಿಕ್ಕೆ ನಾನು ತೀರ್ಮಾನ ತಗೊಂಡಿದ್ದೇನೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಒಂದು ಕಡೆ ಒಕ್ಕಲಿಗರಿಗೆ 8 ಸ್ಥಾನ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ, ಇವತ್ತು ಮೈಸೂರಿನಲ್ಲಿ ಒಕ್ಕಲಿಗ ಅಭ್ಯರ್ಥಿಯನ್ನು ನಿಲ್ಲಿಸಿದ್ದೇವೆ ಅಂತ ಹೇಳ್ತಾರೆ. ಅದೇ ಒಕ್ಕಲಿಗ ಅಭ್ಯರ್ಥಿ ಕೈನಲ್ಲಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಒಕ್ಕಲಿಗ ನಾಯಕರ ಮೇಲೆ ಈಗಿನ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಎತ್ತುಕಟ್ಟಿ ಯಾವ್ಯಾವ ಒಕ್ಕಲಿಗರ ಬಗ್ಗೆ ಏನೇನು ಪದಬಳಕೆ ಆ ಮನುಷ್ಯನಿಂದ ಮಾಡಿಸಿದ್ದಾರೆ ಈಗಿನ ಕಾಂಗ್ರೆಸ್ ಅಭ್ಯರ್ಥಿಯ ಮುಖಾಂತರ. ಆಮೇಲೆ ಶಿವಕುಮಾರ್ ಅವರೇ ಈಗ ಒಪ್ಕೋತಾ ಇದ್ದಾರೆ, ಇಲ್ಲಿಯವರೆಗೆ ಮೈಸೂರಿನ ಒಂದು ರಾಜಕಾರಣದಲ್ಲಿ ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ. ಅಂದ್ರೆ ಅದರ ಅರ್ಥ ಸಿದ್ದರಾಮಯ್ಯನವರಿಂದ ಒಕ್ಕಲಿಗರಿಗೆ ಇಲ್ಲಿ ರಕ್ಷಣೆ ಸಿಕ್ಕಿಲ್ಲ, ಸಿದ್ದರಾಮಯ್ಯನವರಿಂದ ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಅಂತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ, ಶಿವಕುಮಾರ್ ಹೇಳ್ತಾ ಇದ್ದಾರಲ್ಲ ಸಾರ್ವಜನಿಕವಾಗಿ ಇವತ್ತು ಸಭೆ ಮಾಡಿ ಒಕ್ಕಲಿಗರ ಪರವಾಗಿ ನಾನಿದ್ದೇನೆ, ಒಕ್ಕಲಿಗರ ರಕ್ಷಣೆನೇ ಇಲ್ಲ, ಮುಂದೆ ನಾನು ಸರಿಪಡಿಸ್ತೀನಿ, ದೆಹಲಿ ಒಳಗೆ ಮಾತುಕತೆ ಮಾಡಿದ್ದೇನೆ, ಮತ್ತೆ ನಾನು ದೆಹಲಿಯಲ್ಲಿ ನನ್ನ ಸ್ಥಾನದ ಬಗ್ಗೆ ಚರ್ಚೆ ಆಗೋಗಿದೆ, ಅಂತಿಮ ಆಗಿದೆ ಅಂತಕ್ಕಂಥದ್ದೇನಿದೆ ಅವರಿಗೆ ಈಗ ಆತಂಕ ಇರೋದು. ಇವತ್ತು ಒಕ್ಕಲಿಗರ ಬಗ್ಗೆ ರಕ್ಷಣೆ ಕೊಡ್ತೀನಿ ಅಂತ ಹೇಳ್ತಕ್ಕಂಥದ್ದು ಇಷ್ಟು ದಿವಸ ಏನ್ ಮಾಡ್ತಾ ಇದ್ರು? ಯಾರಿಂದ ಅನ್ಯಾಯ ಆಗಿದೆ ಒಕ್ಕಲಿಗರಿಗೆ? ಅವ್ರ ಪಕ್ಷದ ಮುಖ್ಯಮಂತ್ರಿಯಿಂದಲೇ ಅನ್ಯಾಯ ಆಗಿದೆ ಅಂತಕ್ಕಂಥ ಅವ್ರ ಮಾತಿನ ಅರ್ಥ. ಅದರಿಂದ ಇವರ ಹೇಳಿಕೆ ಒಕ್ಕಲಿಗರ ಪರವಾಗಿದ್ದೇನೆ ಇದೆಲ್ಲ ಬಹುಶಃ ಒಕ್ಕಲಿಗರಷ್ಟಿಲ್ಲ, ಬೇರೆ ಸಮಾಜಗಳು ಇವ್ರ ಹೇಳಿಕೆಯನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ.
ಅಲ್ಲ, ತಮ್ಮನ್ನು ವಿಲನ್ ಮಾಡುವಂತ ಪರಿಸ್ಥಿತಿ ನಡೀತಾ ಇದೆಯಾ? ಯಾಕಂದ್ರೆ ಮಠದ ವಿಚಾರ ಇರ್ಬೋದು, ಮತ್ತೊಂದು ಇರ್ಬೋದು.
ಈಗ ನೋಡಿ, ನಮ್ಮ ತೋಟದಲ್ಲಿ ಒಂದು ಸಭೆ ಮಾಡ್ಲಿಕ್ಕೆ ಹೊರಟ್ರೆ ಏನೋ ದೊಡ್ಡ ಮಹಾನ್ ಅಪರಾಧ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೋದ್ರು. ಸಮಾಜದ ಪರಮಪೂಜ್ಯ ಸ್ವಾಮೀಜಿಯವರು ಎಲ್ಲ ಪಕ್ಷದ ಮುಖಂಡರುಗಳು ಎಲ್ಲ ಸ್ವಾಮೀಜಿಗಳ ಹತ್ರಕ್ಕೆ ಹೋಗಿ ಆಶೀರ್ವಾದ ಪಡೀತಕ್ಕಂಥ ಸರ್ವೇ ಸಾಮಾನ್ಯ. ನಾವು ಕ್ಷೇತ್ರಕ್ಕೆ ಹೋಗಿ ಪರಮಪೂಜ್ಯ ಸ್ವಾಮೀಜಿಯವರಿಂದ ಆಶೀರ್ವಾದ ಪಡೀಲಿಕ್ಕೆ ಹೋಗಿದ್ದೆ ಒಂದು ರೀತಿ ದೊಡ್ಡ ರಾಜಕೀಯ ಮಾಡ್ತಾ ಇದ್ದೇವೆ, ನಮ್ಮ ಅಪರಾಧ ಇದು ಅಂತಕ್ಕಂಥ ರೀತಿಯಲ್ಲಿ ಮಾತಾಡಿದ್ ನಮ್ಮ ಬಗ್ಗೆ ಮಾತಾಡಲಿ, ಪರಮಪೂಜ್ಯ ಸ್ವಾಮೀಜಿಯವ್ರ ಬಗ್ಗೆ ಏನು ಪದ ಬಳಕೆ ಮಾಡಿದ್ರು?
ಎಲ್ರಿಗೂ ವಿಭೂತಿ ಕೊಡ್ತಾರೆ, ಆ ರೀತಿಯ ಲ್ಯಾಂಗ್ವೇಜ್ ಇದೆಯಲ್ಲ. ಹೌದು, ಯಾವುದೇ ಮಠಕ್ಕೆ ಹೋದಾಗ, ಕ್ಷೇತ್ರಕ್ಕೆ ಹೋದಾಗ ಸ್ವಾಮೀಜಿಗಳ ಹತ್ರ ಅವ್ರ ಪಕ್ಷದ ಮೇಲೆ ವ್ಯಾಮೋಹ ಯಾವ ಪಕ್ಷದ ಬಗ್ಗೆ ತೋರಿಸಲ್ಲ. ಯಾವುದೇ ಪಕ್ಷದ ಮುಖಂಡರುಗಳು, ನಾಯಕರು ಹೋದಾಗ, ಇಲ್ಲ ಮಠದ ಭಕ್ತರು ಹೋದಾಗ ಎಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಒಂದು ಆಶೀರ್ವಾದ ಮಾಡ್ತಾರೆ. ಅದು ಕಾಂಗ್ರೆಸ್ ಅಂತಲ್ಲ, BJP ಅಂತಲ್ಲ, ದಳ ಅಂತಲ್ಲ, ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಸರ್ವೇ ಜನ ಸುಖಿನೋ ಭವಂತು ಅಂತಕ್ಕಂಥದ್ದು ಅವ್ರದ್ದು. ಅದರಿಂದ ಅವರು ನಮ್ಮನ್ನ ಭೇಟಿ ಮಾಡಿದ್ರು ಅಂತೇಳಿ ಪರಮಪೂಜ್ಯ ಸ್ವಾಮೀಜಿಯವ್ರ ಬಗ್ಗೆನೇ ಅವರ ಕೆಲವು ಮಾತುಗಳೇನಿದೆಯಲ್ಲ, ಆ ಹಿಡಿತ ಕಳ್ಕೊತಾ ಇದ್ದಾರೆ.
ಸರ್, ಈಗ ಒಕ್ಕಲಿಗರ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಅನ್ಯಾಯ ಆಗ್ತಾ ಇದೆ ಅಂತ ತಮ್ಗೆ ಅನ್ಸುತ್ತಾ ಸರ್? ಮೈಸೂರು ಭಾಗದಲ್ಲಿ ಒಕ್ಕಲಿಗರಿಗೆ ಅನ್ಯಾಯ ಆಗ್ತಾ ಇದೆ ಅಂತ.
ಈಗ ನನ್ನ ಮಟ್ಟಿಗೆ ಹೇಳೋದಾದ್ರೆ, ನಾ ಬಹುಶಃ ಕಳೆದ 25-30 ವರ್ಷದಲ್ಲಿ ಇಲ್ಲಿ ರಾಜಕಾರಣದಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದು ಇತಿಹಾಸ ಇದೆ. ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಂಥವ್ರು ಇರ್ಬೋದು, ಸಿದ್ದರಾಮಯ್ಯ ನಮ್ಮ ಪಕ್ಷದಲ್ಲಿ ಇದ್ದಾಗಲೂ. ಈಗ ಉದಾಹರಣೆಗೆ ಮಾದೇಗೌಡರಿಗೆ ಟಿಕೆಟ್ ಕೊಡಬೇಕು ಅಂತ ದೇವೇಗೌಡರಿದ್ರು 94ರಲ್ಲಿ. ಅವತ್ತು ಯಾವ ರೀತಿ ವಿರೋಧ ವ್ಯಕ್ತಪಡಿಸಿದ್ರು. ನಮ್ಮ ಪಕ್ಷದಿಂದಲೇ ಸಿದ್ದರಾಮಯ್ಯನವರು ಈಗ ಒಕ್ಕಲಿಗರ ಬಗ್ಗೆ ಅನುಕಂಪ ತೋರಿಸ್ತಾವ್ರೆ. ಅವ್ರ ನಿಜವಾದ ಅವರ ಬದುಕಿನ ರಾಜಕೀಯ ಜೀವನದಲ್ಲಿ ಎಂದೂ ಸಹ ಬೇರೆ ಸಮಾಜಗಳ ಏಳಿಗೆಯನ್ನು ಸಹಿಸ್ತಾರಲ್ಲ. ನಾನು ನನಗಾದಂಥ ಅನುಭವವೇ ಹೇಳೋದಾದ್ರೆ, ಬೇರೆದಲ್ಲ, ನಮ್ಮ ಪಕ್ಷದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ ಇದ್ದಾಗ, ಈಗ ಕಾಂಗ್ರೆಸ್ನಲ್ಲಿ ಯಾವ ರೀತಿ ನಡೆದಿದ್ದಾರೆ. ನಮ್ಮ ಒಕ್ಕಲಿಗರ ಸಮಾಜ ಬಿಟ್ಟುಬಿಡಿ, ಅವ್ರು ಮುಖ್ಯಮಂತ್ರಿ ಆಗೋದಕ್ಕೆ ಎಲ್ಲಿ ಅಡಚಣೆ ಆಗುತ್ತೋ ಅಂತ ಹೇಳಿ ಇವತ್ತು ದಲಿತರ ಓಟ್ನ, ಇವತ್ತು ದಲಿತರೆಲ್ಲ ಒಂದಾಗಬೇಕು, ಸಂವಿಧಾನ ಉಳಿಸ್ಬೇಕು ಅಂತ ಭಾಷಣ ಮಾಡ್ತಾರಲ್ಲ ಇದೇ ಸಿದ್ದರಾಮಯ್ಯನವರು. ಕೊರಟಗೆರೆನಲ್ಲಿ 2013 ಚುನಾವಣೆ ಪರಮೇಶ್ವರ್ ಸೋಲಿಸಿದ್ಯಾರು? ಸಂವಿಧಾನ ಉಳಿಸ್ಬೇಕು, ದಲಿತರು ಉಳಿಸ್ಬೇಕು ಅಂತ ಭಾಷಣ ಮಾಡೋ ಸಿದ್ದರಾಮಯ್ಯನವರೇ ಅಲ್ವೇ? ಎಲ್ಲರಿಗೂ ಗೊತ್ತಿರೋ ವಿಚಾರ. ಖರ್ಗೆ ಅವರನ್ನ ಕರ್ನಾಟಕ ಖಾಲಿ ಮಾಡದಿದ್ದರೆ ನಾನು BJPಗೆ ಸೇರ್ತೀನಿ ಅಂತ ಹೇಳಿ ಲೀಡರ್ಶಿಪ್ ಕೊಡದೇ ಇದ್ರೆ BJP ಹೋಗ್ತೀನಿ ಅಂತೇಳಿ ಕಾಂಗ್ರೆಸ್ ನಾಯಕರನ್ನ ಥ್ರೆಟ್ ಮಾಡಿದವರು ಯಾರು? ಅದರಿಂದ ಇಲ್ಲಿ ಯಾವುದೇ ಸಮಾಜಕ್ಕೆ ರಕ್ಷಣೆ ದೊರಕಿಲ್ಲ ಸಿದ್ದರಾಮಯ್ಯರಿಂದ. ಸುಮ್ಮನೆ ಮಾತನಾಡ್ತಾರೆ ಅಷ್ಟೆ.
ಸರ್, ಇದೇನು ಲೋಕಸಭಾ ಚುನಾವಣೆನ ಅಥವಾ ಒಕ್ಕಲಿಗ ನಾಯಕತ್ವ ಯಾರು ಅನ್ನೋ ಚುನಾವಣೆನ ಅಂತ?
ಇಲ್ಲ, ಅವ್ರು ಕಾಂಗ್ರೆಸ್ನವರು ಅಲ್ಲಿಗೆ ಲಿಮಿಟ್ ಮಾಡ್ಕೊಳಕ್ ಹೊರಟಿದ್ದಾರೆ. ಈ ಬಾರಿ ಹಳೆ ಕರ್ನಾಟಕದಲ್ಲಿ ಏನೇನು ಮೊದಲನೇ ಹಂತದಲ್ಲಿ 14 ಕ್ಷೇತ್ರಗಳಲ್ಲಿ ಚುನಾವಣೆ ಇದೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಬಿಟ್ಟರು ಚಿಕ್ಕಮಗಳೂರು ಭಾಗದಲ್ಲಿ ಸ್ವಲ್ಪ ಒಕ್ಕಲಿಗ ಇದ್ದೇವೆ ನಾವು ಚಿಕ್ಕಮಗಳೂರು ಭಾಗದಲ್ಲಿ. ಇನ್ನು ಎಲ್ಲ ಕ್ಷೇತ್ರದಲ್ಲೂ ಒಕ್ಕಲಿಗರ ನಿರ್ಣಾಯಕ ಈ ಮೊದಲನೇ ಹಂತದ 14 ಚುನಾವಣೆಯಲ್ಲಿ. ಅದರಿಂದಲೇ ಅವ್ರಿಗೀಗ ಗಾಬರಿ, ಒಕ್ಕಲಿಗರ ಮತ ಎಲ್ಲಿ ಮೈತ್ರಿಯ ಒಂದು ಹಿನ್ನೆಲೆಯಲ್ಲಿ BJP JDSನ ಅಭ್ಯರ್ಥಿಗಳ ಪರವಾಗಿ ಹೋಗುತ್ತೋ ಅಂತ ಹೇಳಿ ಆತಂಕದಲ್ಲಿ ಈ ರೀತಿ ಒಂದು ವಾತಾವರಣ ಸೃಷ್ಟಿ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಸರ್, ಒಕ್ಕಲಿಗರ ಮನಸ್ಥಿತಿ ಹೇಗಿದೆ ಅಂತ ತಮ್ಮ ಪ್ರಕಾರ, ತಾವು ನೋಡಿರೋ ಪ್ರಕಾರ?
ನನ್ನ ಪರಿಸ್ಥಿತಿನಲ್ಲಿ ಒಕ್ಕಲಿಗರು ಈ ಬಾರಿ 85-90% BJP JDSನ ಮೈತ್ರಿ ಅಭ್ಯರ್ಥಿಗಳಿಗೆ ಮತ ನೀಡ್ತಾರೆ. ನನ್ನ ಅಭಿಪ್ರಾಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ.